ಒಂದು ಒಂದೇನು ಸೌಕರ್ಯ ಕುಂದ್ರಾಕ ಒಂದು ಬಸ್ ಸ್ಟಾಪ್ ಇಲ್ಲ ಆಲ್ರೆಡಿ, ಮತ್ತು ಒಂದು ಬಾತ್ರೂಮ್ ಇಲ್ಲ. ಒಂದು ಹೆಣ್ಮಕ್ಳಂತೂ ಭಾಳ ತೊಂದ್ರೆ. ರಸ್ತಾ ಅಂತೂ ಒಂದು ಒಂದು ಏಟು ಕೆ ಇದನ್ನ ಇಲ್ಲ, ಕೆಲಸನ ಆಗಿಲ್ಲ ಒಟ್ಟ ಅದ್ರದ್ದು.
ಆಮೆಗತಿಯಲ್ಲಿ ಸಾಗುತ್ತಿರುವ ಈ ಹೆದ್ದಾರಿ ಕಾಮಗಾರಿಗೆ ಇನ್ನೆಷ್ಟು ಬಲಿ ಆಗುತ್ತವೆಯೋ ಗೊತ್ತಿಲ್ಲ. ಇಲ್ಲಿ ಸೂಚನಾ ಫಲಕಗಳಿಲ್ಲ, ದಿಕ್ಕು ದೆಸೆ ಇಲ್ಲವೇ ಇಲ್ಲ. ಎಲ್ಲೆಂದರಲ್ಲಿ ಅಗೆಯುವ, ಮುಚ್ಚುವ ಕಾರ್ಯ ಮಾಡ್ತಾ ದಿನ ಕಳೆಯುತ್ತಿರುವ ಹಾಗೆ ರಸ್ತೆ ನಿಯಮಾವಳಿಗಳನ್ನ ಗಾಳಿಗೆ ತೂರಿರುವ ಈ ರಸ್ತೆ ನಿರ್ಮಾತೃಗಳು ಈ ಕಡೆ ನೋಡಲೇಬೇಕಾದ ಸ್ಟೋರಿ ಇದು. ಹೌದು ವೀಕ್ಷಕರೇ, ಬಾಗಲಕೋಟೆ ಜಿಲ್ಲೆಯ ಶಿರೂರು ಪಟ್ಟಣಕ್ಕೆ ಹೊಂದಿಕೊಂಡಿರುವ ಈ ಹೆದ್ದಾರಿಯ ಕಾಮಗಾರಿ ಅವೈಜ್ಞಾನಿಕವಾಗಿ ಸಾಗ್ತಿದೆ ಎಂದು ಇಲ್ಲಿನ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಹೆಸರಿಗೆ ರಸ್ತೆ ನಿರ್ಮಾಣ ಮಾಡ್ತಿದ್ದಾರೆ, ಆದರೆ ಇಲ್ಲಿ ಪ್ರಯಾಣಿಕರಿಗೆ ನಿಲ್ಲಲು ಯಾವುದೇ ಶೆಲ್ಟರ್ಗಳನ್ನ ನಿರ್ಮಾಣ ಮಾಡಿಲ್ಲ. ದಿನವೂ ನೂರಾರು ಪ್ರಯಾಣಿಕರು ಬಸ್ ಹತ್ತಿ ಇಳಿಯುತ್ತಾರೆ, ಆದರೆ ಅವರಿಗೆ ಇಲ್ಲಿ ಯಾವುದೇ ಸೌಲಭ್ಯವಿಲ್ಲ. ಇಲ್ಲಿ ಪ್ರಮುಖವಾಗಿ ಮಹಿಳಾ ಪ್ರಯಾಣಿಕರು ಮಾತ್ರ ಪಡಬಾರದು ಪಾಡು ಪಡ್ತಿದ್ದಾರೆ.
ಎರಡು ವರ್ಷ ಆತು ಕೆಲಸಗಾರ ನಡೆದಿದೆ, ಇನ್ನೂವರೆಗೆ ಕಂಪ್ಲೀಟ್ ಆಗಿಲ್ಲ ಇದು ಕೆಲಸ. ಒಂದು ಒಂದೇನು ಸೌಕರ್ಯ ಕುಂದ್ರಾಕ ಒಂದು ಬಸ್ ಸ್ಟಾಪ್ ಇಲ್ಲ ಆಲ್ರೆಡಿ, ಮತ್ತು ಒಂದು ಬಾತ್ರೂಮ್ ಇಲ್ಲ. ಒಂದು ಹೆಣ್ಮಕ್ಳಂತೂ ಭಾಳ ತೊಂದ್ರೆ. ರಸ್ತಾ ಅಂತೂ ಒಂದು ಒಂದು ಏಟು ಕೆ ಇದನ್ನ ಇಲ್ಲ, ಕೆಲಸನ ಆಗಿಲ್ಲ ಒಟ್ಟ ಅದ್ರದ್ದು. ಈಗ ಒಂದು ಮೊನ್ನೆ ಸ್ಟ್ರೈಕ್ ಮಾಡಿದ್ರು ಸರ ರೋಡ್ ಸಲುವಾಗಿ, ಅದು ಅವಾಗೂ ಮಾಡ್ತೀವಿ ಅಂದರು ಗಪ್ಪ ಆದ್ರಿ. ಅದು ಹೈವೇದಾಗ ಇರ್ತಾವಲ್ರಿ ಬಸ್ ಸ್ಟಾಪ್, ಅಂಥವು ಹಾಕ್ತೀನಿ ಅಂದರು ಎರಡು ಕಡೆ, ಅದು ಇಲ್ರಿ. ಆಲ್ಮೋಸ್ಟ್ ಏನೂ ಕೆಲಸನ ನಡೆದಿಲ್ರಿ ಇಲ್ಲಿ. ಹಂಗೆ ಹೇಳ್ತಾರ ಹೋಗ್ತಾರ ಹಂಗಾರಿ ಇವ್ರೇ. ಜನಕ್ಕೆ ಭಾಳ ತೊಂದ್ರೆ. ಈಗ ಮಳಿಗೆ ಮಳೆ ಐತೈತ್ರಿ, ಈಗ ಎಲ್ಲಾರು ನೋಡ್ರಿ ಹಂಗೆ ಎಲ್ಲಿ ಅಂಗಡಿ ಅಲ್ಲಿ ಇಲ್ಲಿ ರಿಕ್ಷಾದಾಗ ಕುಂತ ಕೆಲಸ ಇದು ಮಾಡ್ತಾರೆ. ಈಗ ಒಂದಕ್ಕೆ ಹೋಗೋದು ಭಾಳ ತೊಂದ್ರೆ, ಮೊದ್ಲೇಕ ತೊಂದರೆ ಐತೆ ಬಿಡ್ರಿ ಅದು ಮೊನ್ನೆ ಹೇಳಿದ್ದೈತೆ ಅವಾಗ. ಹಾಂ ಸರ್,
ಹೆಣ್ಮಕ್ಳಿಗೆ ಏನೇನು ತೊಂದರೆ ಆಗ್ತಾವ?
ಹೆಣ್ಮಕ್ಳು ಈಗ ಬಂದ ಈಗ ಒಂದಕ್ಕೆ ಬರಲಿ, ರಿಸಸ್ ಬರಲಿ, ಏನೋ ಒಟ್ಟು ಎರಡಕ್ಕೆ ಅಂದ್ವಿ ಅವ್ರಿಗೆ ಏನು ಬಂದರು ಜಾಗನೇ ಇಲ್ಲಿ ಹೋಗಕ್ಕಿಲ್ಲ. ಯಾಕಂದ್ರೆ ದೊಡ್ಡ ಊರಾಗತ್ತ, ಆದ್ರೆ ಇಂಥ ಬಾತ್ರೂಮ್ ಇಲ್ಲಪ್ಪ ಅಂತೇಳಿ ಒಂದು ಊರಿಗೆ ಭಾಳ ಇಂಥ ಊರಾಗ ಇಂಥದ್ದು ಇಲ್ಲ ಅಂತ ಅಂತ ಒಂದು ಇದು ನಮ್ಮ ಊರಿಂದ. ಹಾಂ, ಇದ್ರ ಸಲ ಹೆಂಗೆ ಸರ್ ಅದು?
ಈಗ ಏನ್ ಆಗ್ಬೇಕಂತ ನೀವು?
ಈಗ ಬಸ್ ಸ್ಟಾಪ್ ಹೋಗಕ್ಕೆ ಬೈಲ sir, bus stop, road, signal, ಒಂದು ಸಿಗ್ನಲ್ ಅಪಘಾತಗಳು ಭಾಳ ಆಕ್ಕವ್ರಿ ಊರೊಳಗೆ. ಈಗ ಸಾಯಂಕಾಲ ಯಾವನ್ರ ಒಬ್ಬ ಹೋಗ್ತದ ಅಪಘಾತಗಳಾಗೋದು, ಸಿಗ್ನಲ್ ಇಲ್ಲ, ಒಂದು ಏನಿಲ್ಲ. ಒಟ್ಟು ಆಲ್ಮೋಸ್ಟ್ ಈಗ ಎರಡು ವರ್ಷ ಆದರೂ ಒಂದೇನು ಪೂರ್ಣಗೊಂಡೇಲ್ ರಸ್ತೆ ಸರ್ ನಮ್ಮ ಹೈವೇ.
ಮಹಿಳೆಯರು ಬಸ್ಗಾಗಿ ಕಾದು ಕುಳಿತುಕೊಳ್ಳಲು ಹಾಗೆಯೇ ಅವರಿಗೆ ವಿಶ್ರಾಂತಿ ತೆಗೆದುಕೊಳ್ಳಲು ಇಲ್ಲಿ ಯಾವುದೇ ಸೌಲಭ್ಯವಿಲ್ಲ. ಮಹಿಳೆಯರ ಈ ಸ್ಥಿತಿ ಅದ್ಯಾರಿಗೂ ಬೇಡ ಬಿಡಿ. ಇಲ್ಲಿ ಪಟ್ಟಣ ಪಂಚಾಯಿತಿ ಇದ್ದು ಕೇವಲ ಇಲ್ಲಿ ಮುಖ್ಯಾಧಿಕಾರಿಗಳು ಬದಲಾಗ್ತಿದ್ದಾರೆಯೇ ಹೊರತು ಅಭಿವೃದ್ಧಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತಿದ್ದಾರೆ ಇಲ್ಲಿಯ ಜನ. ಬಸ್ ನಿಲ್ದಾಣವಿಲ್ಲದೆ ಮಹಿಳೆಯರು ಮಳೆ ಮತ್ತು ಬಿಸಿಲಿನಲ್ಲಿ ನಿಲ್ಲುವ ಸ್ಥಿತಿ ಇಲ್ಲಿದ್ದು ಇಲ್ಲಿನ ಜನನಾಯಕರು ಅನೇಕ ಹೋರಾಟ ಮಾಡಿದ್ರೂ ಪ್ರಯೋಜನಕಾರಿಯಾಗಲಿಲ್ಲ. ಇಲ್ಲಿ ಶೆಲ್ಟರ್ ನಿರ್ಮಿಸುತ್ತೇವೆ, ಅದರಲ್ಲೂ ಎರಡೆರಡು ಅಂತ ಅಧಿಕಾರಿಗಳು ಹೇಳಿದ್ದು ಇನ್ನೂ ಅಧಿಕಾರಿಗಳಿಗೆ ಎಚ್ಚರವಾಗದಿರುವುದು ವಿಪರ್ಯಾಸ.
ಇನ್ನಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಕಡೆ ಗಮನ ಹರಿಸಿ ಇಲ್ಲಿನ ಪ್ರಯಾಣಿಕರಿಗೆ, ಅದರಲ್ಲೂ ಮಹಿಳಾ ಪ್ರಯಾಣಿಕರಿಗೆ ಮೂಲಭೂತವಾಗಿರುವ ಅವಶ್ಯಕತೆಗಳನ್ನು ಒದಗಿಸುವಂತಾಗಲಿ ಎನ್ನುವುದು ನಮ್ಮ ವಾಹಿನಿಯ ಕಳಕಳಿಯಾಗಿದೆ. Praveen Hatpad, K M M Kannada news, Belagavi.